ಇಲ್ಲಾಂದ್ರೆ ಅದು ವಿಡಿಯೋಸ್ ಓಡೋದೇ ಇಲ್ಲ. ಕಂಟೆಂಟ್ ಅನ್ನ ಹಾಕಿದ್ರೆ ಸ್ವಲ್ಪ ಬೇಗನೆ ಗ್ರೋತ್ ಆಗ್ಬೋದು. ತುಂಬಾನೇ ಕಷ್ಟ ಮಾತ್ರ, youtube ಮಾಡೋದು ತುಂಬಾ ಈಸಿ ಇಲ್ಲ. ಒಮ್ಮೆ ನೀವು ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್, ನೀವು ಯಾವ ಅಡ್ರೆಸ್ ಕೊಡ್ತೀರಿ ಅಲ್ಲಿ ಒಂದು ಪಿನ್ ಬಂದಿರುತ್ತೆ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕಂದ್ರೆ ದುಡ್ಡು ಹೇಗ್ ಬರುತ್ತೆ, ಎಷ್ಟು ದುಡ್ಡು ಬರುತ್ತೆ, monitization stop ಮಾಡಿ
ರೆವೆನ್ಯೂ ಆಪ್ಷನ್ ಅನ್ನ ತೆಗ್ದ್ಬಿಟ್ಟಿದ್ರು. ಯಾಕೆ monitization ಆದ್ಮೇಲೆ ಕೂಡ monitization stop ಮಾಡಿದ್ರು ಗೊತ್ತಾ? ಹಾಯ್ ಎಲ್ಲರಿಗೂ ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಇನ್ನು ನನ್ನ channel ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ welcome back to my YouTube channel.
Hi ಎಲ್ಲರಿಗೂ ನಮಸ್ಕಾರ. ಎಸ್ ಫ್ರೆಂಡ್ಸ್, ಇವತ್ತು ಏನ್ ವಿಷಯ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಯಾಕೆ ಇಲ್ಲಿ ಕೂತ್ಕೊಂಡಿದ್ದೀನಿ, ಯಾವಾಗ್ಲೂ ವ್ಲಾಗ್ ಇರುತ್ತೆ. ಆ ಇವತ್ತೇನು ವಿಶೇಷ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ತಮ್ಮನೇಲಿ ನೋಡಿರ್ತೀರಾ. ಎಸ್, ಇವತ್ತಿನ ವಿಶೇಷ ಏನಂದ್ರೆ, ಎಸ್ ನನ್ನ channel monitization ಆಗಿದೆ, ಕೆಲವು ಮಂತೆ ಆಗಿದೆ. ಬಟ್ ನನಗೆ ಆ ವಿಡಿಯೋ ಮಾಡಕ್ ಟೈಮ್ ಇರ್ಲಿಲ್ಲ. ಟೈಮ್ ಇರ್ಲಿಲ್ಲ ಅಂದ್ರೆ ಈ ತರ ಚಂದ ಮಾಡಿ ಸೆಟಪ್ ಮಾಡ್ಕೊಂಡು ಕೂತ್ಕೊಂಡು ವಿಡಿಯೋ ಮಾಡ್ಬೇಕು ಅಂತ ನಾನು ಸ್ವಲ್ಪ ಟೈಮ್ ತಗೊಂಡೆ. ಅಂದ್ರೆ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಹೋಗಿ ಮಂತ್ ಮಂತೆ ಕಳೀತು.
ಎಸ್, ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗಿದೆ. ಹಸ್ಬೆಂಡ್ಗೆ ಟ್ರಾನ್ಸ್ಫರು, ಶಿಫ್ಟಿಂಗು, ಹಾಗೆ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಇಷ್ಟು ತಿಂಗಳು ತಗೊಂಡೆ ನಿಮ್ಗೆ monitization ಆಗಿದೆ ಅಂತ ತಿಳಿಸ್ಲಿಕ್ಕೆ.
ನಾನು ಆವಾಗಲೇ ಹೇಳ್ದಾಗೆ ತುಂಬ ಅದಕ್ಕೊಂದು ಟೈಮ್ ಇರಬೇಕು. ಟೈಮ್ ಇಲ್ಲ ಅಂತ ಇಲ್ಲ, ನನ್ಗೆ ಟೈಮು ಇದೆ. ಟೈಮ್ ಇದ್ದಾಗ ಏನಾಗ್ತಿತ್ತು ಅಂದ್ರೆ, ಟೈಮ್ ಇದ್ದಾಗ ಎಡಿಟ್ ಮಾಡಬೇಕು ವಿಡಿಯೋಗಳನ್ನ, ಅದೇ ಆಗ್ತಾ ಇತ್ತು. ಸೊ ಇದಕ್ಕಂತಾನೆ ಸಪ್ರೇಟ್ ಆಗಿ ಟೈಮ್ ಕೊಡ್ಲಿಕ್ಕೆ ನಂಗೆ ಆಗ್ತಾ ಇರ್ಲಿಲ್ಲ. ಆ ಒಂದ ನಾವು ಊರಿಗೆ ಹೋಗೋದು ಆ ಥರ ಆಗ್ತಾ ಇತ್ತು, ಇಲ್ಲ ಇಲ್ಲ ನಮ್ಮ ಮನೆಗೆ ನೆಂಟರು ಬರೋದು ಆ ಥರ ಆಗ್ತಾ ಇತ್ತು. ಆ ಅಷ್ಟರ ಮಧ್ಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಕು, ಹಾಗೆ ನಮ್ಗೆ ತುಂಬ ಟೈಮ್ ಬೇಕಾಗುತ್ತೆ. ನನ್ಗೆ ಇಪ್ಪತ್ನಾಲ್ಕು ಗಂಟೆ ನಿಜವಾಗ್ಲೂ ಸಾಕಾಗೋದಿಲ್ಲ. ಸೊ ಏನೇ ಹ್ಮ್ ನೋಡಿ, ನಮ್ಮ ಸುಬ್ಬಿ ಬಂದು ಕೂತ್ಕೊಂಡ್ಲು. ಆ youtube ತುಂಬಾನೇ ಕಷ್ಟ ಇದೆ. ಆ youtube ಒಂದು channel ಮಾಡ್ಬೇಕಂದ್ರೆ channel ಮಾಡೋದು ಈಸಿ, ಆದ್ರೆ ತುಂಬಾನೇ ಕಷ್ಟ ಉಂಟು. ತುಂಬಾ monitization ಆಗೋದು ತುಂಬಾನೇ. youtube ಮಾಡೋದು ತುಂಬಾ ಈಸಿ, ವ್ಲಾಗ್ ಮಾಡೋದು ತುಂಬಾ ಈಸಿ, ಆದ್ರೆ youtube consistency maintain ಮಾಡೋದು ತುಂಬಾನೇ ಕಷ್ಟ. ಆ ನೀವು ಡೈಲಿ ಡೈಲಿ ಅಪ್ಲೋಡ್ ಮಾಡಿದ್ರಂತೂ, ರೆಗ್ಯುಲರ್ ಅಪ್ಲೋಡ್ ಮಾಡ್ತಾ ಇದ್ರೆ ಗ್ಯಾರಂಟಿ ನಿಮ್ದು youtube ರೈಸ್ ಆಗ್ತಾ ಹೋಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ತುಂಬಾ ದಿನ ಗ್ಯಾಪ್ ತಗೊಂಡ್ರೆ ಆ ಒಂದ್ ಹತ್ತು ದಿನ ಬಿಟ್ಟು ಒಂದು ವಿಡಿಯೋ ಹಾಕ್ತೀರಿ, ಅಥವಾ ಇನ್ನೊಂದು ವಿಡಿಯೋ ಒಂದು ಇಪ್ಪತ್ತು ದಿನ ಬಿಟ್ಟು ಹಾಕ್ತೀರಿ, ಅಥವಾ ಒನ್ ಮಂತ್ ಬಿಟ್ಟು ಹಾಕ್ತೀರಿ. ಹಾಗೆ ಆ ಥರ ನೀವು ಹಾಕಿದಾಗ youtube ರೆಕಮೆಂಡೇಶನ್ ಮಾಡೋದಕ್ಕೆ ಸ್ಟಾಪ್ ಮಾಡಿಬಿಡುತ್ತೆ. ಆ ಇದೊಂದು ನಾನು ಅಬ್ಸರ್ವ್ ಮಾಡಿದ ಪ್ರಕಾರ monitization ಆದ್ಮೇಲೆ ಸ್ವಲ್ಪ youtube ಅಷ್ಟೊಂದು ನಮ್ಮ ವಿಡಿಯೋಸ್ ಎಲ್ಲ ರೆಕಮೆಂಡ್ ಮಾಡಲ್ಲ ಅನ್ಸುತ್ತೆ. ಅಲ್ಲ, ನಾವೇ ಕಷ್ಟಪಟ್ಟು ಮಾಡಬೇಕು, ನಾವು ರೆಗ್ಯುಲರ್ ಆಗಿ ಹಾಕ್ತಾ ಇರಬೇಕು, ಅವಾಗ ಸ್ವಲ್ಪ ಅದು ಓಡುತ್ತೆ, ಇಲ್ಲಾಂದ್ರೆ ಅದು ವಿಡಿಯೋಸ್ ಓಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕು ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಅವರಿಗೆ. ಯಾಕಂದ್ರೆ ಫಸ್ಟ್ ನಮ್ಮ ವ್ಲಾಗ್ ಎಲ್ಲ ನೋಡೋದೇ ಸ್ಟಾರ್ಟಿಂಗ್ ಅವರು ಅವರು ನೋಡಿದ್ರಿಂದ ಸ್ವಲ್ಪ ಆದ್ರೂ ರೀಚ್ ಆಗುತ್ತೆ. ಅದಾದ್ಮೇಲೆ ಮತ್ತೆ ಹೊಸಬ್ರು ನೋಡ್ತಾರೆ. ಸೊ ಹಾಗೆ ಮೊದಲೆಲ್ಲ youtube ಮಾಡಿದ್ರೆ ತುಂಬಾನೇ ಇಷ್ಟೊತ್ತನ ಸೆಟ್ಲ್ ಆಗ್ಬೋದಿತ್ತು. ಆ ಕೊರೋನಾ ಟೈಮಲ್ಲೆಲ್ಲ youtube ಮಾಡಿದವರಿಗೆ ಇವಾಗಂತೂ ಹೇಳೋದು ಬೇಡ, ಅಷ್ಟು ಚೆನ್ನಾಗಿ ದುಡ್ಡು ಬರ್ತಾ ಇದೆ. ಇವಾಗ ಸ್ಟಾರ್ಟ್ ಮಾಡಿದವರಿಗೆಲ್ಲ ತುಂಬಾನೇ ಕಷ್ಟ, ಯಾಕಂದ್ರೆ youtube ತುಂಬಾನೇ ರಿಸ್ಟ್ರಿಕ್ಷನ್ ಎಲ್ಲ ಹಾಕ್ತಿದೆ. ಮೊದಲೆಲ್ಲ ಆ ಥರ ರಿಸ್ಟ್ರಿಕ್ಷನ್ ಇರಲೇ ಇಲ್ಲ, ಫೋರ್ ತೌಸಂಡ್ ವಾಚ್ ಟೈಮ್ ಆಗಬೇಕು ಆ ಥರ ಎಲ್ಲ ಇರಲೇ ಇಲ್ಲ. ಸೊ ತುಂಬಾನೇ ಈಸಿ ಆಗ್ತಿತ್ತು. ಆ್ಯಕ್ಚುಲಿ ನನಗೆ ಒಂದು ಸ್ಟಾರ್ಟಿಂಗ್ ಎಲ್ಲರೂ ಸ್ಟಾರ್ಟಿಂಗ್ ಮಾಡ್ತಾ ಇದ್ರಲ್ಲ, ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿದ್ರಲ್ಲ, ಆ ಟೈಮಲ್ಲಿ ನನ್ನ ಫ್ರೆಂಡ್ ಅಕ್ಷಯ್ ಅಂತ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ ಅವನು, ಅವ್ನು ಹೇಳಿದ್ದ, ನಿನ್ನ ಮಗು ಜೊತೆ ಹಾಕು ವೀಡಿಯೋಸ್ ಎಲ್ಲ, ಇವಾಗ ಅದೇ ಟ್ರೆಂಡ್, ಅವನ್ನ ಮಾತಾಡ್ಸು, ಅವನ್ನ ಇದು ಮಾಡು ಅಂತ. ಆಗ ಇವನ್ ಸಣ್ಣ ಇದ್ದ, ಒಂದು ಎರಡೂವರೆ ವರ್ಷ ಆ ಥರ ಇತ್ತೇನೋ ಆ ಟೈಮಲ್ಲೇ ಹೇಳಿದ್ದ. ಅವಾಗ ನಂಗೆ ತುಂಬಾನೇ ಭಯ ಆಗ್ತಿತ್ತು, ಯೂಟ್ಯೂಬ್ಗೆಲ್ಲ ಎಲ್ಲರೂ ನೋಡ್ತಾರೆ, ಏನ್ ಅನ್ಕೊಳ್ತಾರೆ ಏನೋ ಅಂತ ತುಂಬಾನೇ ಭಯ ಇತ್ತು. ಮತ್ತೆ ಒಂದು ಟೂ ಇಯರ್ಸ್ ಬ್ಯಾಕ್ ಇವನ್ ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಬರ್ತಾ ಇದ್ದಾಗೆ ನಮ್ಮ ಮೆಂಟಾಲಿಟಿನೂ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಇರುತ್ತೆ ಮಗು ದೊಡ್ಡದಾಗ್ತಾ ಆಗ್ತಾ ಬರುವಾಗ. ಅವಾಗ ಏನೋ ನನಗೆ ಅದು ಏನೋ ಅನ್ಸಿಲ್ಲ, ಯಾರೆಂತ ಅನ್ಕೊಳ್ತಾರೆ ಅದೆಲ್ಲ. ಜಸ್ಟ್ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ ಯಾರು ನೋಡ್ತಾರೆ ಅಂತಾರು ನಮ್ಗೆ ಅಷ್ಟೊಂದು ಫೀಲ್ ಆಗೋದಿಲ್ಲ. ಆ ತರ ಫಸ್ಟ್ ವ್ಲಾಗ್ ಒಂದು ಅಪ್ಲೋಡ್ ಮಾಡಿದೆ. ಆಕ್ಚುಲಿ ನಾನು ಫಸ್ಟ್ ವಿಡಿಯೋ ಹಾಕಿದ್ದು ಯುವಾನ್ ಜೊತೆ, ಆ ಮಾಸ್ಟರ್ ಶೆಫ್ ಯುವಾನ್ ಅಂತ ಸುಮ್ಮನೆ ಒಂದು youtube ನೇಮ್ ಇಟ್ಟು ಸ್ಟಾರ್ಟ್ ಮಾಡಿದೆ. ಆದ್ರೆ ಆ ವ್ಲಾಗು ನಾನು ಆಕ್ಚುಲಿ ನನಗೆ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೋದು ತುಂಬಾ ಕ್ರೇಜ್ ಇತ್ತು, ಎಡಿಟ್ ಮಾಡೋದು ಹಾಕೋದು ಎಲ್ಲ. ಸುಮ್ಮನೆ ಅದನ್ನ ಒಂದು ಎಡಿಟ್ ಮಾಡಿಟ್ಟಿದ್ದೆ. ಸುಮ್ಮನೆ ಈ ಸತಿ youtube ಹಾಕಿ ನೋಡೋಣ, ಯಾವ ಥರ ರಿಯಾಕ್ಷನ್ ಬರುತ್ತೆ ಅಂತ ನೋಡೋಣ ಅಂತ ಸುಮ್ಮನೆ ಹಾಕಿದೆ. ಸುಮ್ಮನೆ ಹಾಕಿದಾಗ ಏನಾಯ್ತು ಅಂದ್ರೆ, ಆ ಎಲ್ಲರೂ ಆಲ್ the best, congratulations ಅಂತ ಎಲ್ಲರೂ ಮೆಸೇಜ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಓಹ್, ನಂಗೊಂಥರ ಆಶ್ಚರ್ಯ ಆಯ್ತು, ಓ ನಾನು ಇನ್ನು ಸ್ಟಾರ್ಟ್ ಮಾಡ್ಲೇಬೇಕು ಅಂತ. ನಾನು ಸುಮ್ಮನೆ ಒಂದು ಕ್ರೇಜಿಗೆ ಹಾಕಿದ್ದೆ, ಇನ್ನು ಸ್ಟಾರ್ಟ್ ಮಾಡ್ಲೇಬೇಕಲ್ಲ ಅಂತ ಅನ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ಅದೇ ಕುಕ್ಕಿಂಗ್ ಆ ಥರ ಇರ್ಲಿ ಅಂತ ಮತ್ತೆ ಚೇಂಜ್ ಮಾಡಿದೆ. ಮತ್ತೆ ಇನ್ನೊಂದೇನೋ ಹೆಸರಿಟ್ಟೆ, ಆ ನಾ ನಮಸ್ಕಾರ ಬಾಬು ಅಂತ. ಅವನೇನೋ ಯುವಾನ ಸಣ್ಣ ಇರ್ಬೇಕಾರೆ ಆ ಯಾರು ಇರ್ಲಿಕ್ಕಿಲ್ಲ, ಬಾಬು ಬಾಬು ಅಂತ ಕರೀತಾ ಇದ್ದ. ಆಮೇಲೆ ಎಲ್ಲರಿಗೂ ಹೌದು ಬಾಬು, ದೊಡ್ಡವ್ರಿಗೂ ಬಾಬು ಬಾಬು ಅಂತಾನೆ ಕರೀತಿದ್ದ. ನಮಸ್ಕಾರ ಬಾಬು ಅಂತ ಯಾವಾಗ್ಲೂ ಹೇಳ್ತಿದ್ದ. ಸುಮ್ಮನೆ ಅದನ್ನೇ ಹೆಸರಿಟ್ಬಿಟ್ಟೆ. ಅದಾದ್ಮೇಲೆ ಅವನ್ನ ನಾನು ವಿಡಿಯೋಗೆ ವ್ಲಾಗಲ್ಲಿ ತರೋದು ತುಂಬಾನೇ ಕಷ್ಟ ಅನಿಸ್ತಾ ಇತ್ತು. ಸೊ ಆಮೇಲೆ ಮತ್ತೆ ಚೇಂಜ್ ಮಾಡಿದೆ ಹೆಸರನ್ನ, Akshatha Bajagoli ಅಂತ. ಎಸ್, ಇವಾಗ ಅದೇ ಇದೆ.
ನಾನು ಮೊದಲಿದ್ದಿದ್ದು ಮೂಡುಬಿದಿರೆ, ನಿಮ್ಗೆಲ್ಲ ಗೊತ್ತು. ನನಗೆ ಕಷ್ಟ ಆಗ್ತಿತ್ತು ಕನ್ಸಿಸ್ಟೆನ್ಸ್ ಆಗಿ ವಿಡಿಯೋ ಹಾಕ್ಲಿಕ್ಕೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ಮೂಡುಬಿದ್ರೆ ಆಳ್ವಾಸ್ ಕಾಲೇಜ್ ಇದೆಯಲ್ಲ, ಅದ್ರ ಹತ್ರನೇ ಇದ್ದಿದ್ದು. ಸೊ ಅಲ್ಲಿಂದ ನಾವು ಅಮ್ಮನ ಮನೆ ಹತ್ರ ತೋಟಕ್ಕೆ ಹೋಗೋದು, ಅಲ್ಲಿ ಸ್ಟೇ ಆಗೋದು, ಆಮೇಲೆ ವಾಪಸ್ ಬರೋದು ಮೂಡುಬಿದ್ರೆಗೆ ಸ್ಕೂಲ್ ಇರುವಾಗ, ರಜೆ ಇದ್ದಾಗ ಅಲ್ಲಿ ಹೋಗೋದು, ಕೆಲವು ಸತಿ ಅಲ್ಲಿಂದನೇ ಸ್ಕೂಲ್ಗೆ ಹೋಗೋದು, ಆ ಥರ ಎಲ್ಲ ಆಗ್ತಾ ಇತ್ತು. ತುಂಬಾ ಒಂಥರ ಬ್ಯುಸಿ ಶೆಡ್ಯೂಲ್ ಆಯ್ತು. ಸೊ ನಂಗೆ ಕನ್ಸಿಸ್ಟೆನ್ಸ್ ಆಗಿ ವಿಡಿಯೋ ಹಾಕ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ನಾನು ಹಾಕೋದು ಲೇಟ್ ಆಗ್ತಾ ಇದ್ರೆ ಆಮೇಲೆ ಅದು ವಿಡಿಯೋ youtube ರೆಕಮೆಂಡೇಶನ್ ಮಾಡ್ತಾನೆ ಇರ್ಲಿಲ್ಲ, ಸ್ವಲ್ಪ ಲೇಟ್ ಆಗ್ತಾ ಇತ್ತು, ಹಾಗಾಯ್ತು. ಇವಾಗ ಆಕ್ಚುಲಿ ಗೋವಾಕ್ ಬಂದ್ಮೇಲೆ, ಎಸ್ ನಿಮ್ಗೆಲ್ಲ ಗೊತ್ತು ಇವಾಗ ಗೋವಾದಲ್ಲಿರೋದು ಅಂತ, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಸೊ ಹಾಗೆ ಇವಾಗ ಗೋವಾಕ್ ಬಂದ್ಮೇಲೆ ಆ ಗೋವಾಕ್ ಬಂದ್ಮೇಲೆ ಏನಾಯ್ತು ಅಂದ್ರೆ, ಆ ಇಲ್ಲಿಗೆ ಸ್ವಲ್ಪ ಗೆಸ್ಟ್ ಬರೋದು, ಅಥವಾ ಗೋವಾಕ್ ಬಂದ್ ಜಾಸ್ತಿ ದಿನ ಆಗಿರ್ಲಿಲ್ಲ, ಒಂದ್ ತ್ರೀ ಮಂತ್ಸ್ ಆಗಿದೆ ಅಷ್ಟೇ. ಆ ಗೆಸ್ಟ್ಗಳು ಬರೋದು ಆ ಥರ ಆಗ್ತಿತ್ತು, ಅಥವಾ ನಾವೆಲ್ಲರೂ ಹೋಗೋದು ಆಚೆ ಹೊರಗಡೆ ಹೋಗೋದು ಆ ಥರ ಆಗ್ತಿತ್ತು. ಇನ್ ಕೆಲವು ದಿನ ನಾವು ಊರ್ಗ್ ಹೋಗೋದು, ಊರ್ಗ್ ಹೋಗಿ ಮತ್ತೆ ಇಲ್ಲಿ ಬರ್ಬೇಕಾದ್ರೆ ಒಬ್ಬ ಫುಲ್ ಟಯರ್ಡ್ ಆಗ್ತಿತ್ತು. ಎರಡ್ ಮೂರ್ ದಿನ ಫುಲ್ ರೆಸ್ಟ್ ಮಾಡೋಣ ಅಂತ ಅನ್ಸ್ತಾ ಇತ್ತು. ಸೊ ಎಡಿಟಿಂಗು ಮಾಡ್ಬೇಕು, ಹಾಗಾಗಿ ತುಂಬಾ ಒಂಥರ ಕಷ್ಟ ಆಗ್ತಾ ಇತ್ತು. ಇವತ್ ವಿಡಿಯೋ ಹಾಕಿದ್ರೆ ನಾಳೆ ಎಡಿಟಿಂಗ್ ಮಾಡಕ್ಕೆ ನಿಜವಾಗ್ಲೂ ಇದೇ ಇರೋದಿಲ್ಲ, ಪೇಷನ್ಸ್ ಇರೋದಿಲ್ಲ. ಸುಮ್ನೆ ಇನ್ಸ್ಟಾಗ್ರಾಮ್ ನೋಡ್ತಾ ಕೂತ್ಕೊಳ್ಳೋಣ ಅಂತ ಅನ್ಸುತ್ತೆ. ಎರಡು ವರ್ಷ ಹೇಗಾಯ್ತು ಅಂದ್ರೆ ಗೊತ್ತಾಗಿಲ್ಲ. ಎಲ್ಲರೂ ಕೇಳ್ತಿದ್ದಾರೆ ನಿಂಗೆ ಪೇಷನ್ಸ್ ಆಗ್ಬೋದು ಆಗ್ಬೋದು ಅಂತ. ಆ ಆಕ್ಚುಲಿ ನಂಗೆ ಪೇಷನ್ಸ್ ಇರ್ಲಿಲ್ಲ. ಯಾಕಂದ್ರೆ ಆಕ್ಚುಲಿ ವ್ಲಾಗ್ ಹಾಕೋದಕ್ಕೆ ನನ್ಗೆ ಈಸಿ ಆಯ್ತು. ಯಾಕಂದ್ರೆ ಎಲ್ಲಿ ಹೋಗ್ತೀವಿ ಅಲ್ಲಿ ವಿಡಿಯೋ ಮಾಡಿ ಹಾಕ್ಬೋದು. ನಾನು ಏನಾದ್ರು ಕಂಟೆಂಟೇ ಇಟ್ಕೊಂಡು ಹಾಕಿದ್ರೆ ನನಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಈಗ ಟ್ರಾವೆಲ್ ಅಥವಾ ಬ್ಯೂಟಿ ಅಥವಾ ಕುಕ್ಕಿಂಗ್ ಆ ಥರ ಎಲ್ಲ ನಾನು ಮಾಡಿದ್ರೆ ತುಂಬಾನೇ ಕಷ್ಟ ಆಗ್ತಿತ್ತು. ಸಪೋಸ್ ನೀವು ಅನ್ಕೊಳ್ಳಿ ಈಗ ಕುಕ್ಕಿಂಗ್ ವ್ಲಾಗ್ ಮಾಡ್ಬೇಕು ಅಂತ, ಕುಕ್ಕಿಂಗ್ ಇದ್ದು ನಾನು ಹಾಕ್ಬೇಕಾದ್ರೆ ನಾನು ಅದಕ್ಕೆ ಎಷ್ಟು ಪ್ರಿಪರೇಷನ್ಸ್ ಮಾಡ್ಬೇಕು ಹೇಳಿ. ನಾನ್ ಚೆನ್ನಾಗಿ ರೆಡಿ ಆಗ್ಬೇಕು ಒಂದು, ಮತ್ತೊಂದು ಆ ಅದಕ್ಕೆ ಬೇಕಾಗಿರೋ ಐಟಮ್ಸ್ ತರಬೇಕು, ಇನ್ನೊಂದು ವಿಡಿಯೋ ಮಾಡಕ್ಕೆ ಒಂದ್ ನನ್ನ ಕ್ಯಾಮ್ರಲ್ಲಿ ಇಟ್ಕೋಬೇಕು, ಒಮ್ಮೆ ಈಚೆ ಇಟ್ಕೋಬೇಕು. ಒಬ್ಳೆ ಮಾಡೋದು ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತೆ. ಆಗ ನೀವ್ ಅಂತೀರ ಬೇರೆಯವ್ರು ಮಾಡ್ತಾರೆ ಅಂತ, ಅವರು ಮಾಡ್ತಾರೆ ಅಂದ್ರೆ ಅವ್ರ ಟೈಮಿಂಗ್ಸ್ ಹೇಗೆ ಅದೆಲ್ಲ ನೋಡ್ಕೊಂಡಾಗತ್ತೆ. ನನಗ್ ಹಾಗಲ್ಲ, ನಂಗೆ ಆಚೆ ಹೋಗೋದು ಈಚೆ ಹೋಗೋದು, ನಾವ್ ಒಂದೇ ಕಡೆ ಪ್ಲೇಸಲ್ಲಿ ಇದ್ರೆ ಆ ತರ ಏನು ಅನ್ಸಲ್ಲ. ನಾವ್ ಒಂದ್ಸತಿ ಊರಿಗೆ ಹೋಗೋದು, ಒಂದ್ಸತಿ ಇಲ್ಲಿ ಬರೋದು ತುಂಬಾನೇ ಕಷ್ಟ ಆಗುತ್ತೆ. ಇವಾಗ ಗೋವಾಕ್ ಬಂದ್ಮೇಲೆ ಸ್ವಲ್ಪ ನನಗೆ ಈಸಿ ಆಯ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಇವಾಗ ತೋಟಕ್ಕೆ ಹೋಗೋದು ನಾವು ಲಿಮಿಟೆಡ್ ಆಗ್ತಿದೆ. ಮೊದ್ಲು ವಾರಕ್ಕೊಂದ್ ಮೂರ್ ನಾಲ್ಕು ಸತಿ ಒಮ್ಮೆ ತೋಟಕ್ಕೆ ಹೋಗೋದು, ಒಮ್ಮೆ ಊರಿಗೆ ಇದು ಮೂಡ್ಬಿದ್ರಿಗೆ ಬರೋದು, ಆ ತರ ಆಗ್ತಾ ಇತ್ತು. ಸ್ವಲ್ಪ ಇವಾಗ ನಂಗೆ ಸ್ವಲ್ಪ ಬ್ರೀತ್ ತಗೊಳ್ಳಿಕ್ಕೆ ಟೈಮ್ ಇದೆ ಅನ್ಸುತ್ತೆ. ಆ ನೋಡೋಣ, ಇನ್ಯಾರು ಗೆಸ್ಟ್ ಬರ್ತಾರೆ ಹಾಗೆಲ್ಲ ಆದಾಗ ನಂಗೆ ಸ್ವಲ್ಪ ವಿಡಿಯೋ ಹಾಕಕ್ ಲೇಟ್ ಆಗುತ್ತೆ. ಸೊ ಆಕ್ಚುಲಿ ಇವಾಗ ಏನಂದ್ರೆ ಗೋವಾಕ್ ಬಂದ್ಮೇಲೆ ಇನ್ನೊಂದು ಖುಷಿ ಯಾಕಂದ್ರೆ ನನ್ಗೆ ಗೋವಾದ್ದು ಪ್ಲೇಸ್ ಎಲ್ಲ ನಿಮ್ಗೆ ತೋರಿಸ್ಬೋದು ಅಂತ, ಆ ನನಗೊಂದು ಕಂಟೆಂಟ್ ಸಿಕ್ತು ಅಂತ. ಸೊ ಅದಕ್ಕೊಂದು ಖುಷಿ ಆಗ್ತಾ ಇದೆ. ಸೊ ಹಾಗೆ ಈಗ ನೀವೇನಾದ್ರು ಹೊಸದಾಗಿ ಯಾರು youtube channel ಮಾಡ್ಬೇಕು ಅಂತ ಇದ್ರೆ ಒಂದು ಕುಕ್ಕಿಂಗ್ ಮಾಡಿ, ಇಲ್ಲ ಟ್ರಾವೆಲಿಂಗ್ ಮಾಡಿ, ಆ ಥರ ಎಲ್ಲ ಮಾಡಿ. ಯಾಕಂದ್ರೆ ಜನಗಳು ಸರ್ಚ್ ಮಾಡ್ತಾರೆ, ವ್ಲಾಗ್ ಅನ್ನ ಅವ್ರು ಸರ್ಚ್ ಮಾಡಲ್ಲ. ಸೊ ಅದಕ್ಕೋಸ್ಕರ ನೀವು ಸರ್ಚ್ ಮಾಡುವಂತ ಕಂಟೆಂಟ್ ಅನ್ನ ಹಾಕಿದ್ರೆ ಸ್ವಲ್ಪ ಬೇಗನೆ ಗ್ರೋತ್ ಆಗ್ಬೋದು youtube ಅಲ್ಲಿ ಅಂತ ಅನ್ಸುತ್ತೆ.
ಸೊ ನಾನು ನನ್ನ ಟೈಮ್ ಪಾಸಿಗೋಸ್ಕರ ಮಾಡೋದು, ಯಾಕಂದ್ರೆ ಸ್ವಲ್ಪ ಬ್ಯುಸಿ ಆಗಿರ್ಬೇಕು ಅಂತ. ಯಾರು ಏನ್ ಮಾಡೋದು, ಸುಮ್ಮನೆ ಅಡುಗೆ ಮಾಡ್ಕೊಂಡು ಬಂದು ಕೂತ್ಕೊಳ್ಳೋದು, ನಂಗೆ ಅದೆಲ್ಲ ಇಷ್ಟ ಇಲ್ಲ. ಬರೀ ಅಡುಗೆ ಮಾಡೋದು, ಬರೀ ಕ್ಲೀನಿಂಗ್ ಮಾಡೋದು, ಅದೆಲ್ಲ ಇಷ್ಟ ಆಗಲ್ಲ. ಸೊ ಏನಾದ್ರು ಒಂದು ಮಾಡಬೇಕು ಅಂತ ಸುಮ್ಮನೆ youtube ಟೈಮ್ ಪಾಸಿಗೆ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇವಾಗ monitization ಆಗಿದೆ, ಆಮೇಲೆ youtube ಇಂದ ಇಮೇಲ್ ಕೂಡ ಬಂತು. ಸೊ ಮೇಲನ್ನ ಚೆಕ್ ಮಾಡ್ತಾ ಇರಬೇಕು ರೆಗ್ಯುಲರ್ ಆಗಿ. ಸೊ ಆಡ್ಸೆನ್ಸ್ ಅಕೌಂಟನ್ನೆಲ್ಲ ನಾನು ಕ್ರಿಯೇಟ್ ಮಾಡಿದ್ದೀನಿ, ಎಲ್ಲ ಲಿಂಕ್ ಮಾಡಿದ್ದೀನಿ. ಅವ್ರು ಕೇಳ್ತಾರೆ ಬ್ಯಾಂಕ್ ಡೀಟೇಲ್ಸು, ಆಮೇಲೆ ಅಕೌಂಟ್ ಡೀಟೇಲ್ಸು, ಆಮೇಲೆ ಪಾನ್ ಕಾರ್ಡು ಅದೆಲ್ಲ ಕೊಡಬೇಕಾಗತ್ತೆ, ಡಾಕ್ಯುಮೆಂಟ್ ಎಲ್ಲ. ಸೊ ನಂದು ಅರ್ಧ ಆಗಿದೆ, ಇನ್ನೂ ಅದು ಪೆಂಡಿಂಗ್ ಇದೆ. ಯಾಕಂದ್ರೆ ಜಾಸ್ತಿನೇ ಅವರಿಗೆ ಬ್ಯಾಂಕ್ ಡೀಟೇಲ್ಸ್ ಬೇಕು, ಯಾಕಂದ್ರೆ youtube ಇಂಟರ್ನ್ಯಾಷನಲ್ ಒಂದು ಕಂಪೆನಿ ಆಗಿರೋದ್ರಿಂದ ಇಂಟರ್ನ್ಯಾಷನಲಿ ನಮಗೆ ಆಕ್ಸೆಸ್ ಮಾಡುವಂತಹ ಪಿನ್ ಕೋಡು ಅದೆಲ್ಲ ಬೇಕಾಗತ್ತೆ. ಸೊ ಹಾಗೆ ನಾನು ಸ್ವಲ್ಪ ಪೆಂಡಿಂಗ್ ಇಟ್ಕೊಂಡಿದ್ದೀನಿ, ಸೊ ಅದನ್ನ ಮಾಡಬೇಕು. ಸೊ ನೋಡೋಣ. ಎಸ್, ಈಗ youtube ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಡಾಲರಲ್ಲಿ ಇರುತ್ತೆ. ಆ್ಯಕ್ಚುಲಿ ನಂಗೆ ಕುಕ್ಕಿಂಗ್ ವ್ಲಾಗ್ ಮಾಡ್ಬೇಕಂತ ತುಂಬಾನೇ ಇಷ್ಟ ಆಯಿತು, ಅದಕ್ಕೆ ತುಂಬಾನೇ ಎಫರ್ಟ್ ಹಾಕಬೇಕು. ಸೊ ಅಡುಗೆ ಮನೆ ಕ್ಲೀನ್ ಇಟ್ಕೋಬೇಕು, ಆಮೇಲೆ ಎಲ್ಲ ಕ್ಲೀನ್ ಇರಬೇಕು, ನಾನು ಚೆನ್ನಾಗಿ ರೆಡಿ ಆಗಬೇಕು, ಆ ಥರ. ಈಗ ನಾನು ವ್ಲಾಗ್ ಹಾಕೋದಾದ್ರೆ ನಾನು ಹೇಗಿರ್ತೀನಿ ಹಾಗೆ, ಬೆಳಗ್ಗೆ ಎದ್ದು ವ್ಲಾಗ್ ಮಾಡಿದರೆ ನಾನು ಹೇಗೆ ಇರ್ತೀನಿ ನ್ಯಾಚುರಲ್ ಆಗಿ ಬರುತ್ತೆ, ಮೇಕಪ್ ವಿದೌಟ್ ಮೇಕಪ್ ಆ ಥರ ಎಲ್ಲ ಬರುತ್ತೆ. ಈಗ ಕುಕ್ಕಿಂಗ್ ಅಂತ ನಾನು ಮಾಡ್ಬೇಕಾದ್ರೆ ಚೆನ್ನಾಗಿ ರೆಡಿಯಾಗಿ ಮೇಕಪ್ ಮಾಡ್ಕೊಂಡೆಲ್ಲ ಕುತ್ಕೋಬೇಕು. ಸೊ ತುಂಬ ಟೈಮ್ ಬೇಕಾಗುತ್ತೆ, ತುಂಬ ಮನೆ ನೀಟ್ ಇರಬೇಕಾಗತ್ತೆ, ಅಡುಗೆ ಮನೆಲ್ಲ ಕಿಚನ್ ನೀಟ್ ಇರಬೇಕಾಗತ್ತೆ. ಸೊ ಹಾಗೆ ನಂಗೆ ಅದೆಲ್ಲ ಕಷ್ಟ ಆಯಿತು. ಆದರೂ ಮಧ್ಯೆ ಮಧ್ಯೆ ಕುಕ್ಕಿಂಗು ಹಾಕ್ತಾ ಇರ್ತೀನಿ, ಬ್ಯೂಟಿ ಟಿಪ್ಸ್ ಕೊಡ್ತಾ ಇರ್ತೀನಿ. ಬ್ಯೂಟಿ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾಯಿದೆ, ಕೊಡ್ಬೇಕಂತ ಇದ್ದೀನಿ, ಅದನ್ನು ಕೊಡ್ತಾ ಇರ್ತೀನಿ. ಏನಾದ್ರು ಫೇಸ್ ಪ್ಯಾಕ್ ಆಗಲಿ, ಹೇರ್ ಪ್ಯಾಕ್ ಆಗಲಿ ಅದನ್ನು ನಾನು ಹಾಕ್ತೀನಿ ನೆಕ್ಸ್ಟು. ಅದ್ರ ಮಧ್ಯೆ ನೀವು ವ್ಲಾಗ್ ಎಲ್ಲ ನೋಡ್ತಾ ಇರ್ಬೋದು. ನನ್ನ channel ನೀವೀಗ ಏನು ನೋಡ್ತಿದ್ದೀರಾ ಅಂದರೆ ಡೈಲಿ ವ್ಲಾಗ್ಸ್ ನೋಡ್ತಾ ಇದ್ದೀರಾ, ಹಾಗೆ ಕೆಲವು ಬ್ಯೂಟಿ ಟಿಪ್ಸ್ ನೋಡಿದ್ದೀರಾ. Last time Bhringraj hair oil ಮಾಡಿದ್ದೆ, ಅದು ನೋಡಿದ್ದೀರಾ. ಹಾಗೆ ಟ್ರಾವೆಲಿಂಗ್ ವ್ಲಾಗ್ಸೇ ಇರುತ್ತೆ, ಎಲ್ಲ ಒಂಥರ ಮಿಕ್ಸ್ಚರ್ ಇರುತ್ತೆ, ಕ್ರಾಫ್ಟ್ ಇರುತ್ತೆ. ಕ್ರಾಫ್ಟ್ ಅಂದ್ರೆ ಯುವಾನ್ ಸ್ಕೂಲಿಗೆ ಹೋಗ್ಬೇಕಾದ್ರೆ ಏನಾದ್ರು ಕ್ರಾಫ್ಟ್ ಎಲ್ಲ ಇದ್ದಿದ್ರೆ ಅದನ್ನ ನಾನು ಮಾಡಿ ಹಾಕ್ತಾ ಇದ್ದೆ. ಸೊ ಹಾಗೆ ಎಲ್ಲ ಒಂದೊಂಥರ ವ್ಲಾಗಲ್ಲಿ ಮಿಕ್ಸ್ಚರ್ ಇರುತ್ತೆ ಎಲ್ಲ ಕಂಟೆಂಟ್. ಹಾಗೆ ಟೆಂಪಲ್ಗೆ ಹೋದ್ರೆ ಟೆಂಪಲ್ ಬಗ್ಗೆ ನಾನು ಹೇಳ್ತೀನಿ. ಸೊ ಎಲ್ಲ ಇರುತ್ತೆ. ನೀವು ನನ್ನ ವ್ಲಾಗನ್ನು ರೆಗ್ಯುಲರ್ ಆಗಿ ನೋಡಿ. ಹಾಗೆ ನಾನು ಹಾಗೆ ನಾನು ಲಾಸ್ಟ್ ಟೈಮ್ ಕಾಶ್ಮೀರಕ್ಕೆ ಹೋಗಿದ್ದೆಲ್ಲ, ಆ ವ್ಲಾಗ್ ಹಾಕಿದ್ದೆ. ಬಟ್ ಅದರ ಎಕ್ಸ್ಪೆಕ್ಟೇಷನ್ ನಂಗೆ ತುಂಬಾನೇ ಇತ್ತು, ತುಂಬಾ ರೀಚ್ ಆಗ್ಬೋದು ಅಂತ ಇತ್ತು. ಬಟ್ ಅದೇ ನಾನು ಡಿಲೇ ಮಾಡಿ ಹಾಕ್ತಾ ಇದ್ರಿಂದ ಅದು ಜಾಸ್ತಿ ವ್ಯೂ ಆಗ್ತಾ ಇರಲಿಲ್ಲ, ತುಂಬಾನೇ ಬೇಜಾರಾಗಿತ್ತು. ರೆಗ್ಯುಲರ್ ಆಗಿ ಹಾಕಿದ್ರೆ ಅದನ್ನು ಚೆನ್ನಾಗಿ ಆಗ್ತಿತ್ತು.
ಸೊ ಹೀಗೆಲ್ಲ ಹ್ಮ್ ತುಂಬಾನೇ ಕಷ್ಟ ಮಾತ್ರ. youtube ಮಾಡೋದು ತುಂಬಾ ಈಸಿ ಇಲ್ಲ, ತುಂಬಾ ಪೇಷನ್ಸ್ ಬೇಕು, ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ವಿಡಿಯೋ ಮಾಡಿ ಹಾಕಕ್ಕೇನು ಕಷ್ಟ ಇಲ್ಲ, ಆದ್ರೆ ಅದರಲ್ಲಿ ಗೊತ್ತಾಗೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಮೊದಲೆಲ್ಲ ಕಷ್ಟ ಇರಲಿಲ್ಲ youtube ದುಡ್ಡು ಮಾಡೋದು, ಮೊದಲೆಲ್ಲ ಕಷ್ಟ ಇರಲಿಲ್ಲ. ಆಕ್ಚುಲಿ ಕೊರೋನಾ ಟೈಮಲ್ಲಿ ಬಂದವರು ಎಲ್ಲ ಇವಾಗ ಡಬಲ್ ಡಬಲ್ ಫ್ಲೋರ್ ಎಲ್ಲ ಮನೆ ಕಟ್ತಾ ಇದ್ದಾರೆ. ಸೊ ಅವಾಗಲೇ ಸ್ಟಾರ್ಟ್ ಮಾಡಿದ್ರೆ ಅಷ್ಟೊಂದು ಕಷ್ಟ ಇರ್ತಿರ್ಲಿಲ್ಲ. ಇವಾಗ ತುಂಬಾ ಕಾಂಪಿಟೇಷನ್ಸ್ ಇದೆ, ಯಾಕಂದ್ರೆ ತುಂಬಾ ಜನ ಮಾಡ್ತಿದ್ದಾರೆ. ಒಂದ್ ಫ್ಯಾಮಿಲಿಲಿ ಮೂರ್ನಾಲ್ಕು ಜನ ಅಂತೂ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಈಗ ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ನೋಡೋಣ ಏನಾಗುತ್ತೆ, ಎಲ್ಲಿ ತನಕ ಹೋಗುತ್ತೆ ಅಂತ. ಕಮೆಂಟ್ ಮತ್ತೆ ಲೈಕ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ youtube, ಯಾಕಂದ್ರೆ ಕಮೆಂಟ್ ಜಾಸ್ತಿ ಮಾಡಿದಷ್ಟು ವಿಡಿಯೋಸ್ ರೀಚ್ ಆಗೋದು ಜಾಸ್ತಿ ಆಗುತ್ತೆ, ತುಂಬಾ ಜನ ಲೈಕ್ಸ್ ಮಾಡಿದಷ್ಟು ವಿಡಿಯೋಸ್ ರೀಚ್ ಆಗೋದು ಜಾಸ್ತಿ ಆಗುತ್ತೆ. ಸೊ ಹಾಗೆ ನಮ್ ಕಡೆ ಏನಾಗಿದೆ ಅಂದ್ರೆ, ಯಾರಾದ್ರೂ ಮೆ ಕಮೆಂಟ್ ಮಾಡಿದ್ರೆ ಯಾರಾದ್ರೂ ಓದ್ತಾರೇನೋ ಅಂತ ನಾಚಿಕೆ ಜಾಸ್ತಿ ಪಡ್ತಾರೆ. ನಮ್ಮ ಉಡುಪಿ ಮತ್ತೆ ಕುಂದಾಪುರ, ಮಂಗಳೂರು ಕಡೆಯವರೆಲ್ಲ ಕಮೆಂಟ್ ಮಾಡಕ್ಕೆ ನಾಚಿಕೆ ಪಡ್ಕೊಳ್ತಾರೆ. ಆ ಯಾರೋ ಬೇರೆ ಓದ್ತಾರೇನೋ, ಅವರು ಓದ್ತಾರೇನೋ, ಇವ್ರು ಓದ್ತಾರೇನೋ, ನಮ್ಮ ರಿಲೇಟಿವ್ಸ್ ಓದ್ತಾರೇನೋ ಅಂತ. ಸೊ ಹಾಗೆ ನಮ್ಮ ರಿಲೇಟಿವ್ಸ್ ಎಲ್ಲ ಜಾಸ್ತಿ ನಾನು ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದೊಂದು ತುಂಬಾ ಬೇಜಾರು ನನಗೆ, ಹ್ಮ್ ನಮ್ ರಿಲೇಟಿವ್ಸ್ ಅವರೇ ಕಮೆಂಟ್ ಮಾಡೋದಿಲ್ಲ ಅಂತ. ಸೊ ಕೆಲವು ತುಂಬಾ ರೆಗ್ಯುಲರ್ ಆಗಿ ಮಾಡ್ತೀರಾ, ತುಂಬಾನೇ ಖುಷಿ ಆಗುತ್ತೆ. ಸೊ ಫಸ್ಟ್ ನಾನು thanks ಹೇಳ್ಬೇಕು ನನ್ನ ರಿಲೇಟಿವ್ಸಿಗೆ, ಯಾಕಂದ್ರೆ ಫಸ್ಟ್ ನೀವೇ ನಂದು ವಿಡಿಯೋಸ್ ಎಲ್ಲ ನೋಡೋದು. ಹಾಗೆ
ಸೊ ಹಾಗೆ ರೆಗ್ಯುಲರ್ ಆಗಿ ಯಾರು ನನ್ನ ವ್ಲಾಗನ್ನು ನೋಡ್ತಾ ಇರ್ತೀರಾ ಅವರಿಗೂ ತುಂಬಾನೇ thanks.
ಹಾಗೆ
ಹಾಗೆ ನನ್ನ ಹಸ್ಬೆಂಡ್ ಸಂತೋಷಕ್ಕೆ ಕೂಡ ತುಂಬಾನೇ thanks ಹೇಳಬೇಕು. ಯಾಕಂದರೆ ನನಗೆ youtube ಮಾಡ್ಲಿಕ್ಕೆ ಬಿಟ್ಟಿದ್ದು ಅದು ಸಣ್ಣ ವಿಷಯ ಅಲ್ಲ, ತುಂಬಾನೇ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಹಾಗಂತ ನನಗೆ ಸ್ವಲ್ಪ ವಿಡಿಯೋ ಮಾಡಿಕೊಡಿ ಅಂದರೆ ಅವರಿಗೆಲ್ಲ ಅದು ಇಷ್ಟ ಆಗೋದಿಲ್ಲ. ನನ್ನ ವ್ಲಾಗಲ್ಲೂ ಅಪರೂಪಕ್ಕೆ ಬರ್ತಾರೆ, ಆದರೆ ಅವರಾಗಿ ಇಂಟ್ರೆಸ್ಟಿಂದಾಗಿ ಮಾತಾಡಲ್ಲ, ಅವ್ರಿಗೆ ನಾಚಿಕೆ ಆಗುತ್ತೆ. ಸೊ ಇಷ್ಟು ನನಗೆ ಮಾಡೋಕ್ಕೆ ಬಿಟ್ಟಿದೆ ದೊಡ್ಡದು ಅಂತ ಹೇಳ್ಬೋದು. ಅವರಿಗೆ ಯಾರೆಲ್ಲ ಏನು ಅನ್ಕೊಳ್ತಾರ ಅಂತ ಸ್ವಲ್ಪ ಜಾಸ್ತಿ ಇದೆ.
ಯಾರು ಏನ್ ಕಮೆಂಟ್ ಮಾಡ್ತಾರೆ, ಯಾರು ನಮಗೆ ಏನ್ ನಮ್ಮ ಬಗ್ಗೆ ಏನಾದ್ರು ಮಾತಾಡ್ತಾರೆ ಅಂತದನ್ನ ಫಸ್ಟ್ ನೀವು ತಲೆನ ತೆಗ್ದು ಹಾಕಿದ್ರೆ ಮಾತ್ರ youtube ಮಾಡೋಕ್ಕಾಗೋದು, ಇಲ್ಲ ನಿಜವಾಗ್ಲೂ ಆಗೋದಿಲ್ಲ. ಅವ್ರೇನಂತಾರೆ ಇವ್ರೇನ್ ಅನ್ಕೊಳ್ತಾರೆ ಅಂತ. ಸೊ ಬಾ, ಏನು ಹ್ಮ್ ಹಾ ಏನ್ ಮಾಡ್ತಿದ್ದಿ ಇಷ್ಟೊತ್ತ? ಎಲ್ಲಿದ್ದೆ ನೀನು ಇಷ್ಟೊತ್ತು? ಹಾ ಹೇಳು. ನಮ್ ಸುಬ್ಬಿ ನಿಮ್ಗೆ ಗೊತ್ತಿರ್ಬೋದು, ಮಧ್ಯೆ ಮಧ್ಯೆ ವ್ಲಾಗಲ್ಲೆಲ್ಲ ಕಾಣಿಸ್ಕೊಳ್ತಾ ಇರ್ತಾಳೆ ಅಲ್ವೇನೆ? ಅಲ್ಲಿ ಹಾಯ್ ಮಾಡು, ಅಲ್ಲಿ say hi, say hi, hi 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 hi.
Friends, monetization ಆಗಬೇಕಾದ್ರೆ youtube ಅವರು ಏನೆಲ್ಲ ಚೆಕ್ ಮಾಡ್ತಾರೆ ನಮ್ಮದು youtube ನೋಡೋಣ.
ಒಮ್ಮೆ ನೀವು ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆದಮೇಲೆ, ಆಮೇಲೆ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ youtube ಅವ್ರು ನಿಮ್ಮ channel ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಫಸ್ಟ್ ಫಸ್ಟ್ ಏನು ಮಾಡ್ತಾರೆ, ಫಸ್ಟ್ ನೀವು ಯಾವ ವಿಡಿಯೋ ಹಾಕಿದ್ದೀರಿ ಅದನ್ನ ಚೆಕ್ ಮಾಡ್ತಾರೆ. ಯಾವ ತ ಯಾವ ಕ್ಯಾಟಗರಿಯಲ್ಲಿ ನೀವು ವಿಡಿಯೋಸ್ ಅಪ್ಲೋಡ್ ಮಾಡ್ತೀರಾ ಅಂತ ಅದನ್ನು ಚೆಕ್ ಮಾಡ್ತಾರೆ. ಅಂದರೆ ಕೆಲವರು ಟೆಕ್ನಿಕಲ್ ವ್ಲಾಗ್ ಮಾಡ್ತಾರೆ, ಕುಕ್ಕಿಂಗ್ ವ್ಲಾಗ್ ಮಾಡ್ತಾರೆ, ಆ ಥರ ಕ್ಯಾಟಗರೈಸ್ ಮಾಡ್ತಾರೆ. ಅದಾದಮೇಲೆ ನೀವು ರೀಸೆಂಟಾಗಿ ಅಪ್ಲೋಡ್ ಮಾಡಿದ ವಿಡಿಯೋನ ನೋಡ್ತಾರೆ. ಸೊ ಯಾಕಂದರೆ ಸ್ಟಾರ್ಟಿಂಗ್ ನಾವು ಏನೋ ಒಂದು ಮಾಡಿರ್ತೀವಲ್ಲ, ಸೊ ಅದಾದಮೇಲೆ ನಾನು ಆವಾಗಲೇ ಅಂದಾಗ ನಾನು ಫಸ್ಟ್ ಕುಕಿಂಗ್ ವ್ಲಾಗ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದು ಅಂತ. ಸೊ ಆಮೇಲೆ ರೀಸೆಂಟಾಗಿ ಅದಿಲ್ಲ, ಸೊ ಅದನ್ನು ಚೆಕ್ ಮಾಡ್ತಾರೆ. ಸೊ ಆಮೇಲೆ ಕಾಪಿರೈಟ್ ಕ್ಲೈಮ್ ಇದೆಯಾ ಅಂತ ನೋಡ್ತಾರೆ. ಯಾಕಂದ್ರೆ ನೀವು ಬೇರೆ ಸಾಂಗ್ಸ್ಗಳನ್ನ youtube ಹಾಕ್ಲಿಕ್ಕಿಲ್ಲ, ಅಫಿಷಿಯಲ್ ಸಾಂಗ್ಸ್ ಎಲ್ಲ. ಸೊ youtube ಮಾಡ್ಬೇಕಾದ್ರೆ ನೀವು youtube ಸ್ಟುಡಿಯೋನ ಡೌನ್ಲೋಡ್ ಮಾಡ್ಬೇಕಾಗ್ತದೆ. ಹಾಗೇನೆ ಆಮೇಲೆ ಆಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಆಡ್ಸ್ ಎಲ್ಲ ಬರ್ಬೇಕಲ್ಲ ವಿಡಿಯೋಗೆ, ಅದಕ್ಕೋಸ್ಕರ. ಸೊ ಆಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಆದ್ಮೇಲೂ ಕೂಡ ನಿಮಗೆ ಆಡ್ಸ್ ಎಲ್ಲ ಬರ್ಲಿಕ್ಕೆ ಶುರು ಆಗ್ತದೆ. ಅಲ್ಲೂ ತುಂಬಾ ಪ್ರೊಸೀಜರ್ ಇರ್ತದೆ, ಅಲ್ಲೂ ನೀವು ತುಂಬಾ ಅಡ್ರೆಸ್ ವೆರಿಫಿಕೇಶನ್ ಅದು ಇದು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಡ್ಬೇಕಾಗ್ತದೆ. ಅದಾದ್ಮೇಲೆ ಅಡ್ರೆಸ್ ವೆರಿಫಿಕೇಶನ್ ಮಾಡ್ತಾರೆ ಆಡ್ಸೆನ್ಸ್ ಅವರು. ಸೊ ನಿಮ್ಮ ನೀವು ಯಾವ ಅಡ್ರೆಸ್ ಕೊಡ್ತೀರಿ ಅಲ್ಲಿ ಒಂದು ಪಿನ್ ಬಂದಿರುತ್ತೆ, ಆ ಪಿನ್ನ ನೀವು ಮತ್ತೆ ಆಡ್ಸೆನ್ಸ್ ಅಕೌಂಟಲ್ಲಿ ಹಾಕ್ಬೇಕಾಗತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಮೇಲ್ ಚೆಕ್ ಮಾಡ್ತಾ ಇರಬೇಕು, ಎಲ್ಲನೂ ನಿಮಗೆ ಮೇಲಲ್ಲಿ ಬರ್ತಾ ಇರುತ್ತೆ. ಸೊ ಅದಾದ್ಮೇಲೆ ಆಕ್ಚುಲಿ ನೀವು ಕೆಲವೊಮ್ಮೆ ನಿಮಗೆ ಕೆಲವು ಪ್ರೂಫ್ಸ್ ಎಲ್ಲ ಇರೋದಿಲ್ಲ, ಅಂದ್ರೆ ಇವಾಗ ಪಾನ್ ಕಾರ್ಡ್ ಕೆಲವು ಹತ್ರ ಇರೋದಿಲ್ಲ, ಅಥವಾ ಅಕೌಂಟ್ಸ್ ಎಲ್ಲ ಸರಿಯಾಗಿರೋದಿಲ್ಲ, ಸ್ವಲ್ಪ ಟೈಮ್ ತಗೊಳ್ತೀರ, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ. ಆವಾಗ ನೀವು ನೀವು ಒಂದ್ ವೇಳೆ ನೀವು ತುಂಬಾ ಟೈಮ್ ತಗೊಂಡ್ರೆ monitization stop ಮಾಡಿಬಿಡ್ತಾರೆ youtube ಅವರು. ಆಕ್ಚುಲಿ ನಂದು ಹಾಗೆ ಆಯ್ತು, ನಾನು ಕೆಲವು ಡೀಟೇಲ್ಸ್ ಕೊಡ್ಲಿಲ್ಲ, ಸೊ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ. ಸೊ ನನ್ನ monitization stop ಮಾಡಿ ರಿವ್ಯೂ ಅಂತ ಬರುತ್ತಲ್ಲ ಸ್ಟುಡಿಯೋದಲ್ಲಿ, youtube ಸ್ಟುಡಿಯೋದಲ್ಲಿ, ಸೊ ಅದನ್ನ ಅದು ತೆಗ್ಬಿಟ್ಟಿದ್ರು, ಆ ಒಂದು ಕಾಲಮೇ ಇರ್ಲಿಲ್ಲ youtube ಸ್ಟುಡಿಯೋದಲ್ಲಿ. ಸೊ ಅದಾದ್ಮೇಲೆ ನಾನು ಪಾನ್ ಕಾರ್ಡ್ ಅಪ್ಲೈ ಮಾಡಿರ್ಲಿಲ್ಲ, youtube ಅವ್ರಿಗೆ ಕೊಟ್ಟಿರ್ಲಿಲ್ಲ. ಸೊ ಹಾಗೆ ಆಮೇಲೆ ನಾನು ಬೇಗ ಆಡ್ಸೆನ್ಸ್ ಅಕೌಂಟ್ ಅಲ್ಲಿ ಪಾನ್ ಕಾರ್ಡ್ ಅನ್ನು ನಾನು ಆಡ್ ಮಾಡಿಬಿಟ್ಟೆ. ಸೊ ಅದಾದ್ಮೇಲೆ youtube monetization ಮತ್ತೆ ಸ್ಟಾರ್ಟ್ ಆಯ್ತು. ಸೊ ಹಾಗೆ ಅವ್ರು ನಾವು ಬೇಕಂತಲೇ ಮಾಡ್ತಾರಾ ಅಥವಾ ಇವ್ರು ಸುಮ್ಮನೆ ಇದ್ ಮಾಡ್ತಿದಾರ ಅಂತಾನು ಚೆಕ್ ಮಾಡ್ತಾರೆ. monitization ಆದ್ಮೇಲೆ ನೀವು ಸ್ವಲ್ಪ ಸೀರಿಯಸ್ನೆಸ್ ಆಗಬೇಕು, ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರಬೇಕು. ಎಸ್ ಅಫ್ಕೋರ್ಸ್ ಕೆಲವು ಸತಿ ಆಗೋದೇ ಇಲ್ಲ, ಯಾರಾದ್ರು ನೆಂಟರು ಬಂದ್ರೆ ಆಗಲ್ಲ, ಅಥವಾ ಫ್ಯಾಮಿಲಿ ಟೈಮ್ ಕೊಡ್ಬೇಕಾಗುತ್ತೆ, ಹಾಗಾಗಿ ತುಂಬಾ ಕಷ್ಟ ಆಗುತ್ತೆ. ಆದ್ರೂ ಟ್ರೈ ಮಾಡಿ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ. ಮತ್ತೆ ಇನ್ನೊಂದೇನಂದ್ರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕಂದ್ರೆ ಬರೀ ದೊಡ್ಡ ವ್ಲಾಗಲ್ಲಂತೂ ಆಗೋದೇ ಇಲ್ಲ, ಕೆಲವು ಸತಿ ಮಾತ್ರ ಮಾಡ್ತಾರೆ. ಇನ್ನು ಶಾರ್ಟ್ಸ್ ಎಲ್ಲ ನೀವು ಜಾಸ್ತಿಯಾಗಿ ಅಪ್ಲೋಡ್ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡ್ಕೋಬೋದು. ಸೊ ನಾನು ನನ್ನ ಮಿಸ್ಟೇಕ್ ಏನಾಯಿತು ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಮಾಡಿದ ಮಿಸ್ಟೇಕ್ ಅಂದರೆ ನಾನು ಶಾರ್ಟ್ಸ್ ಎಲ್ಲ ಜಾಸ್ತಿ ಹಾಕ್ತಾ ಇರಲಿಲ್ಲ, ಬರೀ ಲೆಂತಿ ವಿಡಿಯೋಸ್ ಮಾತ್ರ ವ್ಲಾಗನ್ನು ಹಾಕ್ತಾ ಇದ್ದೆ. ಸೊ ಶಾರ್ಟ್ಸ್ ಎಲ್ಲ ಕಮ್ಮಿ ಹಾಕೋದ್ರಿಂದ ನನಗೆ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಜಾಸ್ತಿ ಆಗೋದು ಸ್ವಲ್ಪ ಕಡಿಮೆ ಆಯಿತು. ಇತ್ತೀಚೆಗೆ ಸ್ವಲ್ಪ ನಾನು ಶಾರ್ಟ್ಸ್ ಹಾಕ್ಲಿಕ್ಕೆ ಶುರು ಮಾಡಿದ್ದು. ಸೊ ಹಾಗಾಗಿ ಬರೀ ವ್ಲಾಗಲ್ಲಿ ತುಂಬಾನೇ ಕಷ್ಟ ಇದೆ.
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ. ಸೊ ಹಾಗೆ ಇನ್ನು monitization ಆದಮೇಲೆ ನೀವು ಆ್ಯಕ್ಚುಲಿ ನಿಜವಾಗ್ಲೂ ಕರೆಕ್ಟಾಗಿ ನೀವು ಅಪ್ಲೋಡ್ ಮಾಡ್ತಾ ಇರಬೇಕು ರೆಗ್ಯುಲರ್ ಆಗಿ. youtube ಸ್ವಲ್ಪ ಕಡಿಮೆ ಮಾಡುತ್ತೆ ರೆಕಮೆಂಡೇಶನ್ ಮಾಡೋದು. ಇನ್ನು ಮುಂದೆದ್ದು ದುಡ್ಡು ಹೇಗೆ ಬರುತ್ತೆ, ಎಷ್ಟು ದುಡ್ಡು ಬರುತ್ತೆ, ಅದೆಲ್ಲ ಇನ್ನು ನಂಗೆ ದುಡ್ಡು ಬರ್ತಾ ಇದೆಯಾ, ಕೈಗೆ ಸಿಗ್ತಾ ದುಡ್ಡು, ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದ್ರೂ ಹೇಳ್ತೀನಿ. ಎಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಎಲ್ಲ ವ್ಲಾಗ್ಗಳನ್ನು ಚೆಕ್ ಮಾಡ್ತಾ ಇರಿ, ನೋಡ್ತಾ ಇರಿ.
Thank you so much for your time for my channel.